ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನೋಸ್ಯ ಶಾಖಾಃ ಮಾದ್ರೀಸುತೌ ಪುಷ್ಪಫಲೇ ಸಮೃದ್ಧೆ ಮೂಲಂ ಕೃಷ್ಣ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರಿಗಳಿಗೂ ಕೂಡ ನಮಸ್ಕಾರಗಳು. ನಾವು ಮಹಾಭಾರತದ ಸರಣಿ ಚಿಂತನೆಯಲ್ಲಿ ನಾವಿವತ್ತಿದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ ಆ ರುರು ಡುಂಡುಭರ ಸಂಭಾಷಣೆ ಹೇಗಿತ್ತು, ಅಹಿಂಸೆಯ ಬಗ್ಗೆ ಡುಂಡುಬ ಹಾವಿನ ರೂಪದಲ್ಲಿದ್ದಂತಹ ಆ ಸಹಸ್ರಪಾದನೆಂಬ ಋಷಿಕುಮಾರ ಆತ ತಾನು ಹೇಳುತ್ತಾನೆ, ಬ್ರಾಹ್ಮಣರಿಗೆ ಹಿಂಸೆ ಶೋಭೆಯಲ್ಲಪ್ಪ. ಹಿಂದೆ ಜನಮೇಜಯನ ಯಾಗವನ್ನು ನಿಲ್ಲಿಸಿದ್ದು ಆಸ್ತೀಕನೆಂಬ ಒಬ್ಬ ಬ್ರಾಹ್ಮಣ, ಅವನಲ್ಲಿ ಕ್ಷಮಾಗುಣ ಅಂತ ಹೇಳುವಂಥದ್ದು ತುಂಬಿ ತುಳುಕಾಡ್ತಾ ಇತ್ತು ಅಂತ. ಈಗ ರುರುವಿಗೆ ಆಸ್ತಿಕನ ವೃತ್ತಾಂತವನ್ನು ತಿಳ್ಕೊಳ್ಬೇಕು ಅಂತ ಒಳಗಿನಿಂದ ತುಡಿತ. ಹೇಳುವವರು ಯಾರಿದ್ದಾರೆ? ಸಹಸ್ರಪಾದ ಶಾಪ ವಿಮೋಚನೆಯಾಗಿ ತಾನು ತನ್ನ ಮೂಲಸ್ಥಾನಕ್ಕೆ ಹೋಗಿಬಿಟ್ಟಿದ್ದಾನೆ, ಆತನಿಗೆ ಊರ್ಧ್ವಲೋಕದ ಪ್ರಾಪ್ತವಾಗಿದೆ. ಈಗ ಈತನಿಗೆ ತಿಳ್ಕೊಳ್ಬೇಕು ಅಂತ ಹೇಳುವಂತಹ ತೀವ್ರವಾದಂತಹ ಹಂಬಲ, ಅದಕ್ಕಾಗಿ ಸಿಕ್ಕ ಸಿಕ್ಕವರಲ್ಲಿ ಕೇಳ್ತಾನೆ, ಯಾಚಿಸ್ತಾನೆ, ಮೂರ್ಛೆ ತಪ್ಪಿ ಬೀಳ್ತಾನೆ, ಅದಕ್ಕಾಗಿ ಕಾಯುತ್ತಾನೆ, ಸಾಯುತ್ತಾನೆ. ಆದರೆ ಎಲ್ಲಿಂದಲೂ ಆತನಿಗೆ ಉತ್ತರ ಸಿಗುವುದಿಲ್ಲ. ಕೊನೆಗೆ ಬಂದು ತನ್ನ ತಂದೆಯಾದಂತಹ ಪ್ರಮತಿಯ ಬಳಿಯಲ್ಲಿ ಬಂದು ನಿಲ್ತಾನೆ. ಬಂದು ನಿಂತಹ ರುರು ಕೇಳ್ತಾನೆ, ನನಗೆ ಆಸ್ತಿಕನ ವೃತ್ತಾಂತವನ್ನು ತಿಳ್ಕೊಳ್ಬೇಕಪ್ಪ, ಯಾರೂ ನನಗಿದರ ಬಗ್ಗೆ ಹೇಳಿಲ್ಲ, ನಿಮಗೇನಾದರೂ ಇದರ ಬಗ್ಗೆ ಗೊತ್ತಿದ್ದರೆ ತಿಳಿವಿದ್ದರೆ ನನಗೆ ತಿಳಿಸಿಕೊಡ್ತೀರಾ ಅಂತ. ಆಗ ಪ್ರಮತಿಗಳು ತನ್ನ ಮಗನಾದಂತಹ ರುರುವಿಗೆ ಆಸ್ತಿಕನ ವೃತ್ತಾಂತವನ್ನು ಹೇಳುತ್ತಾ ಹೋಗ್ತಾರೆ. ಮಹಾಭಾರತದಲ್ಲಿ ಒಳಗೊಳಗೆ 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 ಮತ್ತು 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 ಕಥೆಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಈಗ ಇಲ್ಲಿ ಪ್ರಮತಿ ತನ್ನ ಮಗನಾದಂತಹ ರುರುವಿಗೆ ಆ ಆಸ್ತಿಕನ ವೃತ್ತಾಂತವನ್ನು ಹೇಳುವಂಥದ್ದು. ಹಾಗೂ ಆಸ್ತಿಕ ಜನಮೇಜಯನ ಸರ್ಪಯಾಗದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾನೆ. ಯಾವ ರೀತಿ ಅಂತ ಹೇಳುವಂಥದ್ದನ್ನು ನಾವು ನೋಡಬೇಕು. ಹಾಗೂ ಸರ್ಪಯಾಗ ಯಾಕಾಗಿ ಆಯಿತು ಅಂತ ಹೇಳುವುದಕ್ಕೆ ಇಲ್ಲಿಂದ ನಮಗೆ ಒಂದು ಕ್ಲಾರಿಟಿ ಅಂತ ಹೇಳುವಂಥದ್ದು ಸಿಗ್ತಾ ಹೋಗ್ತದೆ. ಅಂತಹ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಸರ್ಪಗಳು ಬಂದು ಆ ಯಾಗಕ್ಕೆ ಬಿದ್ದು ಯಾಕೆ ಸತ್ತಿತು? ಹಿಂದೆ ಹೇಳಿದ್ದಾನೆ ಉತ್ತಂಕ ಬಂದು ಪರೀಕ್ಷಿತನನ್ನು ಕೊಂದದ್ದು ತಕ್ಷಕ, ಹಾಗಾಗಿ ನೀನು ಯಾಗವನ್ನು ಮಾಡು ಅಂತ. ಈ ಒಂದು ಹೌದು, ಅದಲ್ಲದೆ ಇದಕ್ಕೆ ಇನ್ನು ಹಿನ್ ಬೇರೆ ಹಿನ್ನೆಲೆಯಾದಂತಹ ಕಾರಣಗಳು ಏನು ಅಂತ ಹೇಳುವಂಥದ್ದು ಈ ಮುಖಾಂತರ ನಾವು ತಿಳ್ಕೊಳ್ಬಹುದು. ಪ್ರಮತಿ ಹೇಳ್ತಾ ಇದ್ದಾನೆ ರುರುವಿನಲ್ಲಿ ಆಸ್ತಿಕ ಯಾರು ಅಂತ ಹೇಳುವಂಥದ್ದು, ಆಸ್ತಿಕನ ಜನ್ಮ ವೃತ್ತಾಂತ ಅಂತ ಒಂದು ಭಾಗ. ಹಿಂದೆ ಜರತ್ಕಾರು ಅಂತ ಹೇಳುವಂಥವನೊಬ್ಬ ಋಷಿ ಇರ್ತಾನೆ.
ವೈರಾಗ್ಯ ಜೀವನ ಅವನದು. ಅವನಿಗೆ ಯಾವುದರಲ್ಲೂ ಆಸಕ್ತಿ ಇಲ್ಲ. ಬಟ್ಟೆ ಉಟ್ರೆ ಉಟ್ಟ, ಬಿಟ್ರೆ ಬಿಟ್ಟ. ಒಂದೊಂದು ರಾತ್ರಿ ಒಂದೊಂದು ಹಳ್ಳಿಗಳಲ್ಲಿ ಉಳ್ಕೊಳ್ಳುವುದು, ತಾನು ಅಗ್ನಿಹೋತ್ರವನ್ನು ಮಾಡ್ತಾ ಇರುವಂಥದ್ದು, ಹಸಿವೆ ಆದ್ರೆ ತಿಂದ, ಇಲ್ಲಾದ್ರೆ ಇಲ್ಲ. ವಿ ಊರ್ಧ್ವರೇತಸ್ಕನಾಗಿದ್ದ, ವಿವಾಹದಲ್ಲಿ ಅವನಿಗೆ ಆಸಕ್ತಿಯೇ ಇಲ್ಲ. ಈ ರೀತಿ ಇಡೀ ದಿನ ತಾನು ಜ್ಞಾನ ಸಂಪಾದನೆ, ತಪಸ್ಸು ಇದರಲ್ಲೇ ಮುಳುಗಿತಾ ಇದ್ದಂಥವನು ಜರತ್ಕಾರು. ಹೀಗೆ ಇದ್ದಂತಹ ಜರತ್ಕಾರು ಒಂದು ಬಾರಿ ತಾನು ಕಾಡು ಮಾರ್ಗದಲ್ಲಿ ತಾನು ಹೋಗ್ತಾ ಇರಬೇಕಾದ್ರೆ ಅಲ್ಲೊಂದು ದೃಶ್ಯವನ್ನು ನೋಡ್ತಾನೆ ಜರತ್ಕಾರು. ಏನಂದ್ರೆ ದೊಡ್ಡದಾದಂತಹ ಒಂದು ಕೂಪ, ಒಂದು ಹೊಂಡ. ಆ ಹೊಂಡದ ಮೇಲೆ ಆ ಕೆಲವರೆಲ್ಲ ನೇತಾಡ್ತಾ ಇದ್ದಾರೆ. ನೋಡುವಾಗ ಪಿತೃಗಳು ಅಂತ ಅವನಿಗೆ ಭಾಸವಾಗ್ತದೆ. ಒಂದು ಬೇರನ್ನು ಹಿಡ್ಕೊಂಡು ನೇತಾಡ್ತಾ ಇದ್ದಾರೆ. ಅದು ಸಕ್ಷೀಣವಾದಂತಹ ಬೇರು. ಆ ಬೇರನ್ನು ಕೂಡ ಇಲಿಗಳು ಕಚ್ಚುತ್ತಾ ಇದ್ದಾವೆ. ನೋಡ್ತಾನೆ, ಇದು ಯಾರು, ಇನ್ನೇನು ಕೆಳಗೆ ಪ್ರಪಾತಕ್ಕೆ ಬೀಳಲೇಬಹುದು ಇವರು, ಇಲಿಗಳು ಕಚ್ಚುತ್ತಾ ಇದ್ದಾವೆ ಬೇರನ್ನು. ಬಂದು ಅವರಲ್ಲಿ ಕೇಳ್ತಾನೆ, ನೀವು ಯಾರು, ಯಾಕೆ ಇಂತಹ ಸ್ಥಿತಿಯಲ್ಲಿದ್ದೀರಿ ಅಂತ. ಆಗ ಅವರು ಮಾತಾಡ್ತಾರೆ, ನೋಡಪ್ಪ, ನಾವು ನಿನ್ನದೇ ಪೂರ್ವಜರು, ಯಾಕೆ ಹೀಗಿದ್ದೇವೆ ಅಂತ ಹೇಳಿದ್ರೆ, ಜರತ್ಕಾರು ಅಂತ ಹೇಳುವಂತಹ ಹೆಸರುಳ್ಳವಂತಹ ಆದಂತಹ ನೀನೊಬ್ಬನೇ ನಮ್ಮ ಕುಲಕ್ಕಿರುವಂತಹ ಕುಲದೀಪಕನಾಗಿದ್ದಿ. ಆದರೆ ನಿನಗೆ ವಿವಾಹದಲ್ಲಿ ಆಸಕ್ತಿಯೇ ಇಲ್ಲ, ಮುಂದೆ ವಿವಾಹವನ್ನೇ ಆಗುವುದಿಲ್ಲ, ನಮ್ಮ ವಂಶ ಅಂತ ಹೇಳುವಂಥದ್ದು ಬೆಳೆಯುವುದೇ ಇಲ್ಲ, ಮುಂದೆ ನಮಗೆ ಯಾವುದೇ ವಿಧವಾದಂತಹ ನೀರಿಲ್ಲದೆ, ನಮಗೆ ತರ್ಪಣಾದಿಗಳು ಕೊಡುವವರಿಲ್ಲದೆ ನಾವಿನ್ನೇನು ಪ್ರಪಾತಕ್ಕೆ ಬೀಳುವುದೇ. ಹಾಗಾಗಿ ನಿನ್ನ ಪಿತೃಗಳಾದಂತಹ ನಾವೆಲ್ಲರೂ ಇವತ್ತು ಈ ಸ್ಥಿತಿಯಲ್ಲಿದ್ದಾರೆ, ಇದ್ದೇವೆ, ನೀನು ವಿವಾಹವಾಗಲೇಬೇಕು ಅಂತ ಆ ಪಿತೃಗಳೆಲ್ಲರೂ ಹೇಳ್ತಾರೆ ಜರತ್ಕಾರುವಿನ ಹತ್ರ. ನೀನು ವಿವಾಹವಾಗಿ ನಿನಗೊಂದು ಸತ್ಸಂತಾನ ಆದರೆ, ಒಂದು ಪುತ್ರ ಸಂತಾನ ಆದರೆ ಮಾತ್ರ ನಾವು ಈ ಕಷ್ಟದಿಂದ ಪಾರಾದೆವು, ಈ ಪತನದಿಂದ ನಾವು ಪಾರಾದೆವು, ಈಗ ನಮ್ಮ ಅಳಿವು ಉಳಿವು ನಿನ್ನ ಕೈಯಲ್ಲಿ ಅಂತ ಪಿತೃದೇವತೆಗಳು ಹೇಳುವಾಗ ಜರತ್ಕಾರು ಹೇಳ್ತಾನೆ, ನೋಡಿ, ನನಗೆ ವಿವಾಹದಲ್ಲಿ ಆಸಕ್ತಿ ಇಲ್ಲ, ನಾನು ವಿವಾಹದ ಬಗ್ಗೆ ಆಲೋಚನೆಯನ್ನೇ ಮಾಡಿಲ್ಲ, ನನಗೆ ಆ ಬಂಧನಗಳೆಲ್ಲ ಬೇಡ, ಆದರೂ ಕೂಡ ನಿಮಗೋಸ್ಕರ ನಾನು ವಿವಾಹವಾಗಬೇಕು ಅಂತ ಅಂದರೆ ನಂದು ಕೆಲವು ಷರತ್ತುಗಳುಂಟು, ವಿವಾಹವಾಗುತ್ತೇನೆ. ಹೇಗೆ ಅಂದರೆ, ನನಗೆ ನಾನು ಜರತ್ಕಾರು, ನನಗೆ ಜರತ್ಕಾರು ಎಂಬ ಹೆಸರಿನದ್ದೇ ಕನ್ಯೆಯಲ್ಲಿ ಆದರೂ ಸಿಕ್ಕಿದರೆ ನಾನು ವಿವಾಹವಾಗ್ತೇನೆ, ಅವಳ ಹೆಸರು ಕೂಡ ಜರತ್ಕಾರು ಅಂತ ಇರಬೇಕು. ಅಲ್ಲದೆ ಆ ಜರತ್ಕಾರುವನ್ನು ನನಗೆ ಭಿಕ್ಷಾರೂಪದಲ್ಲಿ ಕೊಡಬೇಕು. ನಾನು ಅವಳನ್ನು ತಂದು ಸಾಕಿ ಜೋಪಾನ ಮಾಡಿ ಆರೈಕೆ ಮಾಡಿ ಇದೆಲ್ಲ ನಾನು ಮಾಡುವುದಿಲ್ಲ, ಯಾಕೆಂದ್ರೆ ನನಗೆ ಆಸಕ್ತಿಯೇ ಇಲ್ಲ. ಆದರೂ ಕೂಡ ನಿಮಗಾಗಿ ಮಾಡ್ತೇನೆ ಅಂತಾದರೆ ಅವ ನನಗೆ ಭಿಕ್ಷಾರೂಪದಲ್ಲಿ ಕೊಡಬೇಕು. ನನ್ನ ಯಾವುದೇ ಕ್ರಿಯೆಯನ್ನು ಕೂಡ ಅವಳು ಪ್ರಶ್ನೆ ಮಾಡಬಾರ್ದು, ನಾನು ಹೋದೆ ಏನೇ ಮಾಡಿದರೂ ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸಬಾರ್ದು. ಈ ಎಲ್ಲ ಕಂಡೀಷನುಗಳಿಗೆ, ಷರತ್ತುಗಳಿಗೆ ಒಪ್ಪಿ ಯಾರಾದರೂ ನನಗೆ ನನ್ನ ಹೆಸರಿನ ಹೆಣ್ಣನ್ನೇ ಕೊಟ್ಟರೆ, ಅವಳಿಂದ ಒಂದು ಪ್ರಾಣಿ ಅಂತಲೇ ಉಂಟು ಮಹಾಭಾರತದಲ್ಲಿ, ಒಂದು ಪುತ್ರ ಸಂತಾನ ಆದರೆ ಆವಾಗ ನಿಮಗೆ ನಿಮ್ಮ ಈ ಪತನದಿಂದ ನೀವು ರಕ್ಷಿಸಿಕೊಳ್ಳಬಹುದು, ನಾನು ಪ್ರಯತ್ನ ಮಾಡ್ತೇನೆ ಅಂತ ಹೇಳುತ್ತಾನೆ ಜರತ್ಕಾರು.
ಹಾ ವಿವಾಹವಾಗುವುದು ಅಂತ ತೀರ್ಮಾನ ಮಾಡ್ತಾನೆ. ಎಲ್ಲ ಕಡೆಯಲ್ಲಿ ಹೋಗಿ ಹುಡುಕ್ತಾನೆ, ನಾನು ಜರತ್ಕಾರು, ನನಗೆ ಜರತ್ಕಾರು ಅಂತ ಹೇಳುವಂಥ ಹೆಸರಿನ ಕನ್ಯೆಯೇ ಬೇಕು ಮತ್ತು ನನಗೆ ಅವಳು ದಾನವಾಗಿ ಕೊಡಬೇಕು, ಅಲ್ಲದೆ ಈ ಕಂಡೀಷನ್ಗಳೆಲ್ಲ ಅವನು ಹೇಳಿದ್ದ ಏನೆಲ್ಲ ಹೇಳಿದ್ದಾನೆ ಅದನ್ನೆಲ್ಲ ಹೇಳುತ್ತಾನೆ. ಎಲ್ಲಿಯೂ ಅವನು ಯಾವ ಹೆಸರಿನ ಕನ್ಯೆ ಸಿಗುವುದಿಲ್ಲ. ಕೊನೆಗೆ ಒಂದು ಕಡೆಯಲ್ಲಿ ನಿಂತುಕೊಂಡು ಗಟ್ಟಿಯಾಗಿ ಬೊಬ್ಬಿಡ್ತಾನೆ, ನಾನು ಜರತ್ಕಾರು, ಕನ್ಯಾ ಶೋಧನೆಯನ್ನು ಮಾಡ್ತಾ ಇದ್ದೇನೆ, ನನಗಾಗಿ ಯಾರಾದರೂ ಜರತ್ಕಾರು ಎನ್ನುವಂಥ ಒಂದು ಕನ್ಯೆಯನ್ನೇ ಹೊಂದಿದ್ದವರಾಗಿದ್ದರೆ ಆ ಕನ್ಯೆಯನ್ನು ನನಗೆ ಭಿಕ್ಷಾರೂಪದಲ್ಲಿ ಕೊಡಲಿಕ್ಕೆ ಸಿದ್ಧನಿದ್ರೆ ಬಂದು ನನ್ನನ್ನು ಭೇಟಿಯಾಗಿ ಅಂತ ಹೀಗೆ ಬೊಬ್ಬೆ ಹೊಡಿತಾನೆ ತಾನೊಂದು ಸ್ಥಳದಲ್ಲಿ ನಿಂತುಕೊಂಡು, ಕಾಡಿನ ಒಂದು ಭಾಗದಲ್ಲಿ ಅಂತ. ಆವಾಗ ಇವನ ಈ ದನಿ ಏನುಂಟು ಅದು ವಾಸುಕಿಗೆ ಕೇಳುತ್ತದೆ. ಸರ್ಪರಾಜನಾದಂತಹ ವಾಸುಕಿ. ವಾಸುಕಿಗೆ ಒಬ್ಬಳು ತಂಗಿ ಇದ್ದಾಳೆ, ಅವಳು ಜರತ್ಕಾರು. ಆ ಜರತ್ಕಾರುವನ್ನು ಕರ್ಕೊಂಡು ವಾಸುಕಿ ಬರ್ತಾನೆ. ಬಂದು ವಾಸುಕಿ ಈ ಜರತ್ಕಾರು ಏನಿದ್ದಾನೆ, ಈ ಗಂಡಸು ಜರತ್ಕಾರು, ಅವನಿಗೆ ಈ ವಾಸುಕಿ ತನ್ನ ತಂಗಿಯಾದಂತಹ ಜರತ್ಕಾರುವನ್ನು ಭಿಕ್ಷಾರೂಪದಲ್ಲಿ ಕೊಡ್ತಾನೆ. ಇವಳನ್ನು ನೀನು ವಿವಾಹವಾಗಬೇಕು, ಇವಳು ನಿನ್ನ ಯಾವುದೇ ನಿನ್ನ ಅನುಷ್ಠಾನಗಳಿಗೆ ಇವಳು ತೊಂದರೆ ಮಾಡುವುದಿಲ್ಲ, ನಿನ್ನ ನೀನು ಪ್ರಶ್ನೆಯೂ ಮಾಡುವುದಿಲ್ಲ, ನಾನು ನಿನಗೆ ಭಿಕ್ಷೆಯ ರೂಪದಲ್ಲಿ ಕೊಟ್ಟಿದ್ದೇನೆ ಅಂತ ಅವಳನ್ನು ಪರಿಗ್ರಹಿಸ್ತಾನೆ ಈ ಜರತ್ಕಾರು. ಈವಾಗ ಮತ್ತೆ ಪ್ರಶ್ನೆ ಬಂತಿಲ್ಲಿ ರುರುವಿಗೆ. ಅಪ್ಪನ ಹತ್ರ ಕೇಳ್ತಾನೆ, ಅಲ್ಲಪ್ಪ, ಆ ನಾಗರಾಜ ವಾಸುಕಿ ಈ ಹುಚ್ಚನಂತಾಡುವ ಜರತ್ಕಾರುವಿಗೆ ಯಾಕೆ ತನ್ನ ತಂಗಿಯನ್ನು ತಂದುಕೊಟ್ಟ? ಅವನಿಗೇನು ತಂಗಿಯ ಮೇಲೆ ವಾತ್ಸಲ್ಯವೇ ಇಲ್ವಾ? ಇವನಿಗೆ ಯಾಕೆ ತಂದುಕೊಟ್ಟಿದ್ದಾನೆ ಅಂತ ಕೇಳುತ್ತಾನೆ. ಪ್ರಮತಿ ಆವಾಗ ಇದರ ಬಗ್ಗೆ ಮತ್ತಷ್ಟು ವಿವರಣೆಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದಕ್ಕೆ ಒಂದು ಹಿನ್ನೆಲೆಯೂ ಉಂಟಪ್ಪ. ಯಾಕಂದರೆ ಆವಾಗ ಸರ್ಪಗಳಿಗೆ ಶಾಪ ಇತ್ತು. ಯಾರ ಶಾಪ ಅಂದರೆ ತನ್ನ ತಾಯಿಯಾದಂತಹ ಕದ್ರುವಿನ ಶಾಪ ಇತ್ತು. ಆ ಶಾಪ ವಿಮೋಚನೆಗೆ, ತಮ್ಮ ವಂಶದ ಉಳಿವಿಗೆ ವಾಸುಕಿನಾಗ ತನ್ನ ತಂಗಿಯಾದಂತಹ ಜರತ್ಕಾರುವನ್ನು ಈ ಜರತ್ಕಾರುವಿಗೆ ತಂದು ಕೊಡಲೇಬೇಕಿತ್ತು. ಅದರಿಂದ ಒಂದು ಮಗು ಆಗಬೇಕಿತ್ತು. ಆ ಮಗುವಿನಿಂದ ಸರ್ಪವಂಶ ಉಳಿಯುತ್ತಿತ್ತು. ಅಂದರೆ ಈಗ ಜರತ್ಕಾರುವಿನ ಆ ಸಂತಾನ ಆಗಬೇಕಾದದ್ದು ಇಬ್ಬರಿಗೆ ಅವಶ್ಯಕತೆ. ಒಂದು ಜರತ್ಕಾರುವಿನ ಪಿತೃಗಳಿಗೆ, ಇನ್ನೊಂದು ಈ ಸರ್ಪಗಳಿಗೆ. ಸರ್ಪಗಳಿಗೂ ಕೂಡ ಆ ಜರತ್ಕಾರುವಿನ ಮಗ ಹುಟ್ಟಲೇಬೇಕು, ಈ ಜರತ್ಕಾರುವಲ್ಲಿ ತಂಗಿ ಜರತ್ಕಾರು. ಈ ರೀತಿಯಾಗಿ ಹೇಳ್ತಾ ಹೋಗ್ತಾರೆ ಪ್ರಮತಿಗಳು. ಹಾಗಾದರೆ ಏನಿದು ವಿವಾಹವಾಗುತ್ತದೆ, ಕದ್ರುವಿನ ಶಾಪ ಸರ್ಪಗಳಿಗೆ ಅಂತ ಹೇಳಿದ್ರಿ. ಕದ್ರು ತಾಯಿಯೇ ಆದಂಥ ಆ ಕದ್ರು ತನ್ನ ಮಕ್ಕಳಿಗೆ ಯಾಕೆ ಶಾಪ ಕೊಟ್ಲು, ಏನು ಶಾಪ ಅಂತ ಕೇಳ್ತಾರೆ. ಈಗ ಆ ಶಾಪದ ವೃತ್ತ ಅಂತ ಬರ್ತದೆ ಮಹಾಭಾರತದಲ್ಲಿ. ಹೀಗೆ ಒಳಗೊಳಗೆ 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 ಬೇರೆ ಬೇರೆ ಕಥೆಗಳು, ಅದೆಲ್ಲವನ್ನೂ ಕೂಡ ನಾವು ತಿಳ್ಕೊಳ್ತಾ ಹೋಗ್ಬೇಕು. ಅಗಾಧವಾದದ್ದು ಇದೆಲ್ಲ ತುಂಬಿರುವುದರಿಂದಾಗಿ ಮಹಾಭಾರತ ಒಂದು ಲಕ್ಷ ಶ್ಲೋಕವುಳ್ಳಂತಹ ಗ್ರಂಥ. ಇದು ಎಲ್ಲ ವಿಚಾರಗಳು ನಾವು ಪ್ರತಿಯೊಂದನ್ನೂ ಇಲ್ಲಿ ಚಿಂತನೆ ಮಾಡಲಿಕ್ಕಾಗ್ತದೆ ಅಂತ ನಾನು ಹೇಳೋದಿಲ್ಲ, ಮುಖ್ಯಾಂಶಗಳನ್ನಷ್ಟೇ ನಾವು ನೋಡ್ತಾ ಬರ್ತೇವೆ. ಆದರೆ ಮಹಾಭಾರತದ ವ್ಯಾಪ್ತಿ ಅಂತ ಹೇಳುವಂಥದ್ದು, ಹಿರಿಮೆ ಗರಿಮೆ ಅಂತ ಹೇಳುವಂಥದ್ದು ಬಹಳ ದೊಡ್ಡದು. ಹಿಂದೆ ಪ್ರಜಾಪತಿ ಬ್ರಹ್ಮನಿಗೆ ಇಬ್ಬರು ಮಕ್ಕಳಿರ್ತಾರೆ, ಹೆಣ್ಣು ಮಕ್ಕಳು, ಕದ್ರು ಹಾಗೂ ವಿನತೆ ಅಂತ. ಈ ಕದ್ರು ಹಾಗೂ ವಿನತೆಯನ್ನು ಕಶ್ಯಪರಿಗೆ ವಿವಾಹ ಮಾಡಿ ಕೊಟ್ಟಿರ್ತಾರೆ.
ಇವರಿಬ್ಬರೂ ಕೂಡ ಮುಂಚಿನಿಂದಲೇ ಹೇಗೆ ಅಂದರೆ ಇಬ್ಬರ ಮಧ್ಯದಲ್ಲಿ ಬಹಳ ಸ್ಪರ್ಧೆ, ಕಾಂಪಿಟಿಷನ್ ಇವರ ಮಧ್ಯದಲ್ಲಿ, ನಾನು ಹೆಚ್ಚು ನಾನು ಹೆಚ್ಚು ಅಂತ. ಇಬ್ಬರೂ ವಿವಾಹವಾದದ್ದು ಕಶ್ಯಪರನ್ನು. ಕಶ್ಯಪರ ಬಳಿಯಲ್ಲಿ ಒಂದು ದಿನ ಬಂದು ಕದ್ರು ಹಾಗೂ ವಿನತೆ ಕೇಳಿಕೊಳ್ತಾರೆ, ನಮಗೆ ನಿಮ್ಮಿಂದ ಸಂತಾನ ಆಗಬೇಕು. ಕದ್ರು ಹೇಳ್ತಾರೆ, ನೀವು ನನಗೆ ಅತ್ಯಂತ ಶಕ್ತಿಶಾಲಿಗಳಾದ ಸಾವಿರ ನಾಗಗಳು ನನ್ನ ಹೊಟ್ಟೆಯಲ್ಲಿ ಹುಟ್ಟುವಂತಹ ವರವನ್ನು ನನಗೆ ಕೊಡಬೇಕು ಅಂತ. ತಥಾಸ್ತು ಹೇಳ್ತಾರೆ ಕಶ್ಯಪರು, ನಿನಗೆ ಸಾವಿರ ಮಕ್ಕಳಾಗಲಿ ಸರ್ಪಗಳು ನಾಗಗಳು ಅಂತ. ಅಷ್ಟೊತ್ತಿಗೆ ವಿನುತೆ ಕೇಳ್ತಾಳೆ, ನನಗೆ ಅಷ್ಟೆಲ್ಲ ಬೇಡ, ನನಗೆ ಎರಡೇ ಎರಡು ಮಕ್ಕಳು ಸಾಕು, ಆದರೆ ಆ ಎರಡು ಮಕ್ಕಳು ಈ ಕದ್ರುವಿನ ಮಕ್ಕಳಿಗಿಂತ ಹೆಚ್ಚು ಶಕ್ತಿಶಾಲಿಗಳಾಗಬೇಕು, ಅಂತಹ ಎರಡು ಮಕ್ಕಳನ್ನು ನನಗೆ ದಯಪಾಲಿಸಿ. ಸರಿ, ವಿನತೆಗೂ ಆ ಅವರು ತಥಾಸ್ತು ಅಂತ ಹೇಳ್ತಾರೆ ಕಶ್ಯಪರು. ಮುಂದೆ ಸ್ವಲ್ಪ ಸಮಯ ಆದ ನಂತರ ಕದ್ರು ಸಾವಿರ ಮೊಟ್ಟೆಗಳನ್ನು ತಾನಿಡ್ತಾಳೆ, ಸರ್ಪಗಳು ನಾಗಗಳಾಗಿ ಹೊರಬರುವಂಥದ್ದಿದ್ದಾವೆ ಅವು. ಈಗ ನಾವು ಪ್ರಶ್ನೆ ಮಾಡಲಿಕ್ಕಿಲ್ಲ, ಆ ಅವಳು ಹೆಣ್ಣು, ಅವಳು ಮೊಟ್ಟೆ ಇಟ್ಲು ಹೇಗೆ, ಇವಳು ಹೆಣ್ಣು, ಇವಳು ಹೇಗೆ ಮೊಟ್ಟೆ ಇಟ್ಲು ಅಂತ. ಇದೆಲ್ಲ ಆ ಸೃಷ್ಟಿಕ್ರಿಯೆ ಆರಂಭವಾದಂಥ ಆ ಆ ಪ್ರಾಥಮಿಕವಾದಂತಹ ದಿನಗಳು. ಈ ಇಡೀ ಪ್ರಪಂಚದಲ್ಲಿ ಏನೆಲ್ಲ ಸೃಷ್ಟಿ ಉಂಟೋ, ಹಕ್ಕಿಗಳಿರ್ಬೋದು, ಸರ್ಪಗಳಿರ್ಬೋದು, ಪಕ್ಷಿಗಳು, ಅದೇ ರೀತಿಯಾಗಿ ಮನುಷ್ಯರು ಎಲ್ಲರೂ ಕೂಡ ನಾವು ಕಶ್ಯಪರ ಸಂತಾನವೇ ಅಂತ ಹೇಳಲಾಗ್ತದೆ ನಮ್ಮ ಪುರಾಣಗಳಲ್ಲಿ. ಹಾಗಾಗಿ ಇವತ್ತು ಯಾವನೋ ಒಬ್ಬ ವ್ಯಕ್ತಿಗೆ ಗೋತ್ರ ಗೊತ್ತಿಲ್ಲ ಅಂತಾದರೆ ಅವನು ನಿಸ್ಸಂಶಯವಾಗಿ ಧೈರ್ಯದಿಂದ ಹೇಳ್ಬೋದು ನಾನು ಕಶ್ಯಪ ಗೋತ್ರ ಅಂತ. ಯಾಕೆಂದರೆ ಪ್ರತಿ ಒಂದು ನಮ್ಮ ಮಹಾಭಾರತ ಹಾಗೂ ಇತರ ಪುರಾಣಗಳು ಇದನ್ನು ನಮಗೆ ಸ್ಪಷ್ಟಪಡುತ್ತದೆ ಸ್ಪಷ್ಟಪಡಿಸ್ತದೆ. ಭಾಗವತದಲ್ಲಿಯೂ ಇದರ ಬಗ್ಗೆ ಉಲ್ಲೇಖ ಉಂಟು. ಯಾಕೆಂದರೆ ಕಶ್ಯಪರು ಮೂಲ ಪುರುಷರಾಗಿದ್ದಾರೆ. ಆ ಕಶ್ಯಪರಿಂದ ಇತರ ಎಲ್ಲ ವರ್ಗಗಳ ಸೃಷ್ಟಿಯೂ ಕೂಡ ಆದದ್ದು ಅಂತ ಹೇಳುವಂಥದ್ದು ನಿಸ್ಸಂಶಯ. ನಾಗಕುಲವೂ ಆದದ್ದು ಕಶ್ಯಪರಿಂದ, ಇನ್ನು ಮುಂದೆ ಪಕ್ಷಿಕುಲವೂ ಆದದ್ದು ಕಶ್ಯಪರಿಂದ, ಹೀಗೆ ಎಲ್ಲವೂ ಕೂಡ ಕಶ್ಯಪರಿಂದಲೇ ಆದದ್ದಾದದ್ರಿಂದ ಕಶ್ಯಪ ಗೋತ್ರದವರು ಇಡೀ ಅದಕ್ಕೆ ಹೇಳುವಂಥದ್ದು ವಸುಧೈವ ಕುಟುಂಬಕಂ. ಎಲ್ಲವೂ ಕೂಡ ಮೂಲಕ್ಕೆ ಹೋದರೆ ಎಲ್ಲ ಒಂದೇ ಕಡೆಯಿಂದ ಬಂದಿದೆ. ಈ ವೈವಿಧ್ಯಗಳೆಲ್ಲ ವೈವಿಧ್ಯತೆಗಳೆಲ್ಲ ಏನು ಉಂಟಲ್ಲ, ಇದೆಲ್ಲ ಆಕಾರದಲ್ಲಿ, ಗುಣಗಳಲ್ಲಿ, ಸ್ವಭಾವಗಳಲ್ಲಿ, ಬುದ್ಧಿಮತ್ತೆಯಲ್ಲಿ ಇದರಿಂದೆಲ್ಲ ಆದಂತಹ ವೈವಿಧ್ಯತೆಗಳೇ ಹೊರತು ಮೂಲ ಮೂಲ ಪರಬ್ರಹ್ಮನೇ, ಆನಂತರ ಪರಬ್ರಹ್ಮನಿಂದ ಬಂದಂತಹ ವ್ಯವಸ್ಥೆಗಳು ಇದೆಲ್ಲವೂ ಕೂಡ ಅಂತ ಹೇಳುವಂಥದ್ದು. ಈ ರೀತಿಯಾಗಿ ನಾಗಗಳು ಮೊಟ್ಟೆಯೆಲ್ಲ ಇಟ್ಟಾಗಿದೆ ಕದ್ರು. ಒಂದು ದಿನ ಈ ಸಾವಿರ ಮೊಟ್ಟೆಗಳು ಒಡೆದು ಅದರಿಂದ ಸಾವಿರ ಸರ್ಪಗಳು ನಾಗಗಳು ಹೊರಬರ್ತದೆ. ಆಗ ಆಗ ವಿನತೆಗೆ ತುಂಬ ದುಃಖ ಆಗುತ್ತದೆ. ವಿನತೆ ಕೂಡ ಎರಡು ಮೊಟ್ಟೆಗಳನ್ನು ಇಟ್ಟಿದ್ದಾಳೆ. ಹೌದು, ಈ ಸರ್ಪಗಳು ನಾಗಗಳಾದರೂ ಹೊರಬಂದವು, ಕದ್ರುವಿನ ಮೊಟ್ಟೆಗಳು ಒಡೆಯಿತು. ಆದರೆ ನಾ ನನ್ನ ಎರಡೂ ಮೊಟ್ಟೆಗಳು ಒಡಿಲಿಲ್ಲ. ಅದರಿಂದ ಅವಳ ಮಕ್ಕಳಿಗಿಂತ ಹೆಚ್ಚು ಶಕ್ತಿಶಾಲಿಯಾದ ಮಕ್ಕಳು ಬೇಕು ಅಂತ ನಾನು ಕೇಳಿಕೊಂಡಿದ್ದೆ. ಆದರೆ ಈ ಮೊಟ್ಟೆ ಇನ್ನೂ ಒಡಿಲಿಲ್ಲಲ್ಲ ಅಂತ ತನ್ನ ಒಂದು ಉದ್ವೇಗದಿಂದ, ಆತುರದಿಂದ, ಅವಸರದಿಂದ ಹೋಗಿ ಒಂದು ಮೊಟ್ಟೆಯನ್ನು ತಾನೇ ಒಡೆದು ಬಿಟ್ಲು. ಇನ್ನೂ ಕೂಡ ಕಾಲ ಬಂದಿರಲಿಲ್ಲ. ಆದರೆ ಆಕೆ ಒತ್ತಡಕ್ಕೆ ಬಿದ್ದು ಬಿಟ್ಲು. ಮನಸ್ಸಲ್ಲಿ ಆ ಒಂದು ಏನು ಹೇಳ್ತಾರೆ, ಆ ಮನಸ್ಸಲ್ಲಿ ಅವಳಿಗೊಂದು ಉದ್ವೇಗ ತಡ್ಕೊಳ್ಳಿಕ್ಕಾಗಲಿಲ್ಲ, ಅವಳಿಗಾಯಿತು ನನಗಾಗಲಿಲ್ಲ ಅಂತ ಗಾಂಧಾರಿಗಾದ ಹಾಗೆ ಓಡದ್ಲಲ್ಲ. ಒಡೆದಾಕ್ಷಣ ಅದರಿಂದ ಒಂದು ಮಗು ಹೊರಗೆ ಬರ್ತದೆ. ಬಂದಂತಹ ಮಗು ಒಂದು ದೂರ ದೂರನೇ ನೋಡ್ತದಂತೆ ತಾಯಿಯನ್ನು. ಯಾಕೆಂದರೆ ಅದರ ಶರೀರದಲ್ಲಿ ಅಂಗಾಂಗಗಳು ಪೂರ್ತಿಯಾಗಿ ನಿರ್ಮಾಣ ಆಗಿರುವುದಿಲ್ಲ, ವಿಕಲಾಂಗವಾಗಿ ಹುಟ್ಟುಬಿಟ್ಟಿದೆ ಆ ಮಗು. ತಾಯಿಯನ್ನು ದಿಟ್ಟ ಕಣ್ಣಿನಿಂದ ದೂರ ದೂರನೇ ನೋಡಿ ಶಪಿಸಿ ಬಿಡ್ತದಂತೆ ತಾಯಿಗೆ. ಆ ಮಗು ವಿನತೆಗೆ ಶಪಿಸ್ತದೆ. ಏನು ಶಾಪ ಅಂತ ಹೇಳಿದರೆ, ನಾನು ಪೂರ್ಣಾಂಗನಾಗುವಲ್ಲಿವರೆಗೆ ನಿನಗೆ ತಾಳ್ಮೆ ಇಲ್ಲಲ್ಲಮ್ಮ, ನನ್ನನ್ನಿವತ್ತು ಈ ಸ್ಥಿತಿಗೆ ತಂದು ಬಿಟ್ಟಿಯಲ್ಲ, ನೀನು ನಿನ್ನ ಸವತಿಯ ದಾಸಿಯಾಗು ಮುಂದೆ ಅಂತ ಶಾಪ. ಮಗುವೇ ತಾಯಿಗೆ ಶಾಪ ಕೊಟ್ಲು. ಆ ತಾಯಿಯನ್ನು ಕದ್ರು ಮಕ್ಕಳಿಗೆ ಶಾಪ ಕೊಡುವವಳಿದ್ದಾಳೆ. ಹೀಗೆ ವಿನತೆಗೆ ಆ ಮಗುವಿನಿಂದ ಶಾಪ ಬಂತು. ಆನಂತರ ಹೇಳ್ತಾಳೆ, ನೋಡಮ್ಮ, ನನ್ನನ್ನಂತೂ ನೀನು ಈ ಅವಸರದಲ್ಲಿ ಹೊರಗೆ ಬರುವ ಹಾಗೆ ಮಾಡಿಬಿಟ್ಟು ಪೂರ್ಣಾಂಗನಾಗಲಿಕ್ಕೆ ನನಗೆ ಅವಕಾಶ ಕೊಡಲಿಲ್ಲ, ಆದರೆ ನನ್ನ ತಮ್ಮನನ್ನು ಹೀಗೆ ಮಾಡಬೇಡ. ಆತ ಬಹಳ ಪರಾಕ್ರಮಶಾಲಿಯಾಗಿ ಬಹಳ ತೇಜಸ್ವಿಯಾಗಿ ಕಾಲ ಕಾಲಾಂತರದವರೆಗೆ ಪೂಜಿಸಲ್ಪಡುವವನಾಗಿ ಬೆಳೀತಾನೆ. ನನ್ನ ತಮ್ಮನಿಗೆ ಈ ಗತಿ ಬರುವ ರೀತಿ ಮಾಡಬೇಡ. ಅವನು ಯಾವಾಗ ಹೊರಗೆ ಬರ್ತಾನೋ ಆಗಲೇ ಹೊರಗೆ ಬರಲಿ, ಅವಸರ ಮಾಡಬೇಡ. ಅವನೇ ನಿನ್ನನ್ನು ನಾನು ಏನೀಗ ಶಾಪ ಕೊಟ್ಟೆ, ನೀನು ಸವತಿಯ ದಾಸಿಯಾಗು ಅಂತ, ಆ ನಿನ್ನ ದಾಸ್ಯತ್ವದಿಂದ ನನ್ನ ತಮ್ಮ ನಿನ್ನನ್ನು ವಿಮೋಚನೆ ಮಾಡುತ್ತಾನೆ, ನೀನು ಹೆದರಬೇಡ ಅಂತ ಹೇಳಿ ಆ ಮಗು ಅಂತರಿಕ್ಷದಲ್ಲಿ ಹಾರಿ ತಾನು ಅಂತರ್ಧಾನವಾಗ್ತದಂತೆ ಅರುಣ. ಈ ಅರುಣ ಯಾರು ಅಂದರೆ ಸೂರ್ಯನ ಸಾರಥಿ. ಕಥೆಯೊಳಗೊಂದು ಕಥೆ, ಕಥೆಯೊಳಗೊಂದು ಕಥೆ ಅಂತ ನಾವು ಹೇಳಿದಾಗೆ ಸೂರ್ಯನ ಸಾರಥಿಯಾಗಿರುವಂಥವನೇ ಈ ಅರುಣದೇವ ಅಂತ. ಯಾಕೆ ಅದು ಹೇಗೆ ಅರುಣ ಸೂರ್ಯನ ಸಾರಥಿಯಾದ ಅಂತ ಹೇಳುವಂಥದ್ದನ್ನು ಇಲ್ಲಿಯೇ ಹೇಳ್ತಾ ಹೋಗ್ತೇನೆ ನಾನು. ಅರುಣ ಹೇಗೆ ಸಾರಥಿಯಾದ ಅಂದರೆ ನಮಗೆ ಗೊತ್ತುಂಟು, ಈ ಅಮೃತ ಹಂಚಿಕೆ ಮಾಡುವಂತಹ ಸಂದರ್ಭದಲ್ಲಿ ಭಗವಂತ ಮೋಹಿನಿ ರೂಪದಲ್ಲಿ ಅಮೃತ ಹಂಚಿಕೆಯನ್ನು ಮಾಡುವಾಗ ಆ ರಾಕ್ಷಸರಿಬ್ಬರು ಬಂದು ದೇವತೆಗಳ ಸಾಲಲ್ಲಿ ಕೂತ್ಕೊಂಡು ಅಮೃತ ಪಾನವನ್ನು ಮಾಡುವಂಥದ್ದನ್ನು ಸೂರ್ಯಚಂದ್ರರು ನೋಡ್ತಾರೆ. ಸೂರ್ಯಚಂದ್ರರು ನೋಡಿ ಈ ವಿಚಾರವನ್ನು ಭಗವಂತನಿಗೆ ತಿಳಿಸ್ತಾರೆ, ಅವರು ರಾಕ್ಷಸರು ಅಂತ. ಆವಾಗ ಸುದರ್ಶನ ಚಕ್ರದಿಂದ ಆ ರಾಕ್ಷಸನ, ಒಬ್ಬ ರಾಕ್ಷಸ, ಆ ರಾಕ್ಷಸನ ಶಿರಚ್ಛೇದ ಮಾಡಲಾಗ್ತದೆ. ಆ ರುಂಡ ಏನುಂಟು ಅದು ರಾಹುವಾದ ಕೆಳಗಿನ ಭಾಗ ಕೇತು ಅಂತ ಆಗುವಂಥದ್ದು. ಈ ರಾಹುಕೇತುಗಳಿಗೆ ಇದನ್ನು ತೋರಿಸಿಕೊಟ್ಟಂತಹ ಸೂರ್ಯಚಂದ್ರರ ಮೇಲೆ ಸಿಟ್ಟು. ನಾನು ರಾಕ್ಷಸ ಅಂತ ಹೇಳುವಂಥದ್ದನ್ನು ಭಗವಂತನಿಗೆ ತೋರಿಸಿಕೊಟ್ಟದ್ದು ಈ ಸೂರ್ಯಚಂದ್ರರು. ಕಾಲಕಾಲಕ್ಕೆ ಇವರನ್ನು ನಾನು ನುಂಗುತ್ತೇನೆ ಅಂತ ರಾಹುಕೇತುಗಳು ತಾವು ಪ್ರಮಾಣವನ್ನು ಮಾಡ್ತಾರೆ. ಹಾಗೂ ಗ್ರಹಣ ಕಾಲ ನಮಗೆ ಗೊತ್ತೇ ಉಂಟು, ರಾಹುಕೇತುಗಳು ಸೂರ್ಯಚಂದ್ರರನ್ನು ನಿಗದಿತ ಸಂದರ್ಭದಲ್ಲಿ ನುಂಗುವಂಥದ್ದು. ಆವಾಗ ಬಹಳ ಕಷ್ಟ ಆಗ್ತದಂತೆ ಸೂರ್ಯಚಂದ್ರರಿಗೆ ಇಬ್ಬರಿಗೂ ಕೂಡ. ಸೂರ್ಯ ಏನು ತೀರ್ಮಾನ ಮಾಡ್ತಾನೆ, ಸೂರ್ಯನಿಗೆ ದೇವತೆಗಳ ಮೇಲೆ ಬಹಳ ಸಿಟ್ಟು ಬರ್ತದೆ. ಹೌದು, ನಾನು ಈ ದೇವತೆಗಳೆಲ್ಲರಿಗೂ ಒಳ್ಳೆಯದಾಗಬೇಕು, ಒಳಿತಾಗಬೇಕು, ಆ ರಾಕ್ಷಸ ಅಮೃತಪಾನ ಮಾಡಬಾರ್ದು ಅಂತ ಹೇಳಿ ಅದನ್ನು ತಪ್ಪಿಸ್ಲಿಕ್ಕೆ ನೋಡಿದೆ. ಆದರೆ ಇವತ್ತು ಅದರ ಕಷ್ಟವನ್ನು ನಾನು ಮಾತ್ರ ಅನುಭವಿಸ್ತಾ ಇದ್ದೇನೆ, ಚಂದ್ರನೂ ಕೂಡ. ಹಾಗಿದ್ದಾಗ ಇವರಿಗೆ ಯಾರಿಗೆ ಯಾವುದೇ ಶಿಕ್ಷೆ ಇಲ್ಲ, ಇವರಿಗೆ ಒಳಿತು ಮಾಡ್ಲಿಕ್ಕೆ ಹೋದಂಥ ನಮಗೆ ಈ ಶಿಕ್ಷೆ, ಈ ದೇವತೆಗಳನ್ನಾಗ್ಲಿ ಇವರ ಈ ಸೃಷ್ಟಿಯನ್ನಾಗ್ಲಿ ಯಾವುದನ್ನು ಬಿಡುವುದಿಲ್ಲ ಅಂತ ಸೂರ್ಯ ಬಹಳ ಪ್ರಖರನಾಗ್ತಾನಂತೆ. ಪ್ರಖರತೆ, ಆ ಸೂರ್ಯನ ಪ್ರಖರತೆಗೆ ಇಡೀ ಸೃಷ್ಟಿಯೇ ತಲ್ಲಣಗೊಡ್ತದೆ. ಎಲ್ಲ ಕಡೆಯಲ್ಲಿ ಬೇಗೆ, ಎಲ್ಲ ಕಡೆಯಲ್ಲಿ ಬಿಸಿ, ಪ್ರಖರತೆ ತಾಳ್ಲಿಕ್ಕಾಗದೆ ಎಲ್ಲ ಸೃಷ್ಟಿಯಲ್ಲಿದ್ದಂಥ ಪ್ರತಿಯೊಂದು ಜೀವಿಗಳು ಕೂಡ ತಾವು ಸುಟ್ಟು ಕರಕಲಾಗಿ ಬಿದ್ದು ಬಿಡ್ತಾರೆ. ಈವಾಗ ಏನು ಮಾಡುವುದು? ಈ ಸೂರ್ಯನ ಪ್ರಖರತೆಯನ್ನು ತಡೆಯುವಂತಹ ಶಕ್ತಿ ಯಾವುದು? ಯಾವುದರಿಂದ ಇದನ್ನು ತಡಿಲಿಕ್ಕೆ ಸಾಧ್ಯ ಅಂತಾಗುವಾಗ ದೇವತೆಗಳು, ಬ್ರಹ್ಮದೇವರು ಎಲ್ಲರೂ ತೀರ್ಮಾನ ಮಾಡಿ ಈ ಕಶ್ಯಪ ಪುತ್ರನಾದಂಥ ವಿನತಾಗರ್ಭ ಸಂಜನಾದಂಥ ಅರುಣನನ್ನು ತಂದು ಸೂರ್ಯದೇವರ ಮುಂದೆ ನಿಲ್ಲಿಸಿ ಬಿಡ್ತಾರೆ ರಥದಲ್ಲಿ. ಸೂರ್ಯನ ಆ ರಥದ ಸಾರಥಿಯಾಗಿರುವಂಥವನು ಅರುಣ. ಸೂರ್ಯನಿಂದ ಬಂದಂಥ ಆ ಕಾಂತಿಯನ್ನು ತಡೆಯುವಂತಹ ಶಕ್ತಿ ಆ ವಿನತಾ ಕುಮಾರನಾದಂಥ ಆ ಕಶ್ಯಪ ಕುಮಾರನಾದಂಥ ಅರುಣನಿಗಲ್ಲದೆ ಇನ್ಯಾರಿಗೂ ಇಲ್ಲ. ಅರುಣ ಆ ಒಂದು ಶಕ್ತಿಯನ್ನು ತಾನು ತಗ್ಗಿಸಿ ಆನಂತರ ಅದನ್ನು ಭೂಮಿಗೆ ಕಳುಹಿಸಲಾಗುತ್ತಾನೆ, ಈ ಕಳುಹಿಸಲಾಗುತ್ತದೆ. ಇವತ್ತು ನಾವು ಏನು ಓಝೋನ್ ಅಂತ ಹೇಳ್ತೇವೋ ಅದು ಅರುಣ ಇದ್ರೂ ಇರಬಹುದು. ನಾವಿವತ್ತಿನ ಕಾಲಕ್ಕೆ ಓಝೋನ್ ಅಂತ ಹೇಳ್ತೇವೆ, ಅದು ಆ ಸೂರ್ಯನಿಂದ ಬೀಳುವಂತಹ ನೇರವಾದಂತಹ ಆ ಕಾಂತಿಯನ್ನು ತಾನು ಸ್ವಲ್ಪ ಅಲ್ಲೆಲ್ಲ ಅಲ್ಲಿದ್ದಂಥ ಆ ದುಷ್ಪರಿಣಾಮಗಳನ್ನು ತಡೆ ಹಿಡಿದು ಶುಭ್ರವಾದಂಥ ಆ ಸೂರ್ಯಕಾಂತಿಯನ್ನು ನಮಗೆ ಮುಟ್ಟುವಂತೆ ಮಾಡುವಂಥದ್ದು ಓಝೋನ್ ಪದರ ಅಂತ ಇವತ್ತು ನಾವು. ಆದರೆ ಮಹಾಭಾರತ, ನಮ್ಮ ಶಾಸ್ತ್ರ ಪುರಾಣಗಳು ಹೇಳುವಂಥದ್ದೇನು ಅಂದರೆ ಅರುಣ ಅಂತ ಕಲ್ಪನೆ. ಅದು ಹೇಗೆ ಇಲ್ಲಿಂದ ಅಲ್ಲಿಗೊಂದು ಮ್ಯಾಚ್ ಆಗ್ತದೆ, ಒಂದು ಲಿಂಕ್ ಸಿಗ್ತದೆ ನಮಗೆ ಅಂತ ನೋಡಿ. ಈ ರೀತಿಯಾಗಿ ಸೂರ್ಯಕಾಂತಿಯನ್ನು ತಡೆ ಹಿಡಿಲಿಕ್ಕೋಸ್ಕರವಾಗಿ ಅರುಣನನ್ನು ಸಾರಥಿಯಾಗಿ ನಿಯೋಜಿಸಲಾಗುತ್ತದೆ ಅಂತ. ಈ ರೀತಿಯಾಗಿ ಅರುಣನಿಗೊಂದು ಕರ್ತವ್ಯ ಭಾರ ಅಂತ ಹೇಳುವಂಥದ್ದು ಪ್ರಾಪ್ತವಾಯಿತು. ಈಗ ಕದ್ರು ಮತ್ತು ವಿನತೆಯರು ಇವರಿಬ್ಬರೂ ಕೂಡ ಒಂದು ದಿನ ಹೀಗೇ ತಿರುಗಾಡ್ತಾ ಇದ್ದಾರೆ. ತಿರುಗಾಡಬೇಕಾದ್ರೆ ಈವಾಗ ಸಮುದ್ರ ಮಥನ ನಡೆದಾಗಿದೆ. ಇಲ್ಲಿ ಮಹಾಭಾರತದಲ್ಲಿ ಸಮುದ್ರ ಮಥನದ ಸಂಪೂರ್ಣ ಕಥೆ ಈ ಭಾಗದಲ್ಲಿ ಬರ್ತದೆ. ಅರುಣ ಹೋಗಿ ಆಗಿದೆ, ಇನ್ನೊಂದು ಮೊಟ್ಟೆ ಇನ್ನೂ ಕೂಡ ಒಡೆದಿಲ್ಲ. ಕದ್ರುವಿನ ಸಾವಿರ ಮೊಟ್ಟೆಗಳು ಹೊರಬಂದಾಗಿದೆ, ಸರ್ಪಗಳು ನಾಗಗಳು ಜನಿಸಿ ಆಗಿದೆ. ಸಮುದ್ರ ಮಥನ ನಡೀತದೆ. ಸಮುದ್ರ ಮಥನದಿಂದ ಬೇರೆ ಬೇರೆ ವಸ್ತುಗಳು ಬರುವಂಥದ್ದು ಅದೆಲ್ಲ ನಮಗೆ ಗೊತ್ತು. ಈ ಭಾಗವೂ ಕೂಡ ಮಹಾಭಾರತದಲ್ಲಿ ಸಮುದ್ರ ಮಥನದ ಸಂಪೂರ್ಣ ಭಾಗ ಉಂಟು. ಈ ಸಮುದ್ರ ಮಥನದಿಂದ ಉಚ್ಚೈಶ್ರವಸ್ಸು ಅಂತ ಹೇಳುವಂಥ ಒಂದು ಕುದುರೆ ಬಂದಿರ್ತದೆ. ಕದ್ರು ಹಾಗೂ ವಿನತೆಯರು ಮಾತಾಡ್ತಾ ಹೋಗ್ತಾ ಇದ್ದಾರೆ. ಉಚ್ಚೈಶ್ರವಸ್ಸು ಅಂತ ಹೇಳುವಂಥ ಒಂದು ಕುದುರೆ ಬಂದಿದೆ ಅಂತೆ ಸಮುದ್ರ ಮಥನದಿಂದ. ಆ ಕುದುರೆಯ ಬಣ್ಣ ಯಾವುದಿರ್ಬೋದು ಅಂತ ಕೇಳುತ್ತಾಳೆ ಕದ್ರು ವಿನತೆಯಲ್ಲಿ. ವಿನತೆ ಹೇಳ್ತಾಳಂತೆ, ಅದು ಶ್ವೇತವರ್ಣದ್ದು, ಸಂಶಯ ಇಲ್ಲ, ಸಂಪೂರ್ಣ ಶ್ವೇತವರ್ಣದ ಕುದುರೆ ಬಂದಿದೆ, ಅಶ್ವ ಬಂದಿದೆ ಅಂತಲೇ ನಾವು ಕೇಳಿದ್ದೇವೆ ಅಂತ. ಆದರೆ ಕದ್ರು ಹೇಳ್ತಾಳೆ, ಹೌದು ಅದು ಬಿಳಿ ಬಣ್ಣ ಹೌದು, ಆದರೆ ಅದರ ಬಾಲ ಕಪ್ಪು, ನಾನು ಕೇಳಲ್ಪಟ್ಟಿದ್ದೇನೆ ಅಂತ. ಇಲ್ಲ, ಪಂದ್ಯವಾ? ಹೌದು. ಈ ಪಂದ್ಯದಲ್ಲಿ ಯಾರು ಗೆಲ್ತಾರೋ ಸೋತವರು ಅವರ ದಾಸಿಯಾಗಬೇಕು, ಸೋತವರು ಗೆದ್ದವರ ದಾಸಿಯಾಗಬೇಕು ಅಂತ ಇವರ ಇಬ್ಬರ ಮಧ್ಯದಲ್ಲಿ ಪಂದ್ಯ. ಕದ್ರು ಹೇಳ್ತಾಳೆ ಕುದುರೆ ಬಿಳಿಯೇ, ಆದರೆ ಅದರ ಬಾಲ ಕಪ್ಪು. ವಿನತೆ ಹೇಳ್ತಾಳೆ ಇಲ್ಲ, ಪೂರ್ತಿ ಶುಭ್ರ ಶ್ವೇತವರ್ಣದ ಕುದುರೆ ಉಚ್ಚೈಶ್ರವಸ್ಸು ಅಂತ.
ಕದ್ರುವಿಗೂ ಗೊತ್ತಿತ್ತು ಪೂರ್ತಿ ಶ್ವೇತವರ್ಣದ ಕುದುರೆ ಅಂತ. ಆದರೆ ಅವಳನ್ನು ನನ್ನ ದಾಸಿಯಾಗಬೇ ದಾಸಿಯನ್ನಾಗಿಸಬೇಕು ಅಂತ ಹೇಳುವಂತಹ ದುರ್ಬುದ್ಧಿ ವಿನತೆಯನ್ನು, ಅಲ್ಲದೆ ಅಲ್ಲಿ ಶಾಪ ಬೇರೆ ಇತ್ತಲ್ಲ ಅರುಣನದ್ದು ವಿನತೆಗೆ, ಅದೂ ಫಲಕಾರಿಯಾಗಬೇಕು. ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಆಗಿ ಬಂದು ಜನಮೇಜಯನ ಸರ್ಪಯಾಗಕ್ಕೆ ಇದು ಹೇಗೆ ಪ್ರೇರಣೆ ಆಗ್ತದೆ ಅಂತ ಹೇಳುವಂಥದ್ದನ್ನು ತಿಳ್ಕೊಳ್ಳುವ ದಾರಿಯಲ್ಲಿ ನಾವೀಗ ಇದ್ದೇವೆ. ಈಗ ಗೊತ್ತುಂಟಲ್ಲ ಕದುರಿಗೆ, ಆದರೂ ತಾನು ಅವಳನ್ನು ದಾಸಿ ಮಾಡಿಕೊಳ್ಬೇಕು ಅಂತ ಹೇಳುವಂಥ ದುರುದ್ದೇಶದಿಂದ ಈ ಪಂದ್ಯವನ್ನು ಇಟ್ಟಿದ್ದಾಳೆ. ವಿನತೆಗೆ ಕನ್ಫರ್ಮ್ ಆಗಿ ಗೊತ್ತುಂಟು ಅದು ಬಿಳಿ ಶ್ವೇತವರ್ಣದ ಅಶ್ವ ಅಂತ. ಈಗ ಕದ್ರು ನೇರವಾಗಿ ತನ್ನ ಮಕ್ಕಳ ಬಳಿಗೆ ಬರ್ತಾಳೆ, ಸರ್ಪಗಳ ನಾಗಗಳಿಗೆ ಬಂದು ಹೇಳುತ್ತಾಳೆ, ನೋಡಿ ಉಚ್ಚೈಶ್ರವಸು ಯಾವ ವರ್ಣ ಅಂತ. ಆಗ ಎಲ್ಲ ಮಕ್ಕಳು ಹೇಳ್ತಾರೆ ಅದು ಶ್ವೇತವರ್ಣದ ಕುದುರೆ ಅಮ್ಮ ಅಂತ. ಅಲ್ಲ, ಅದರ ನಾಳೆ ಅದರ ಬಾಲ ಕಪ್ಪಾಗಬೇಕು ಅಂತ. ಯಾಕೆ ಬಾಲ ಕಪ್ಪಾಗಬೇಕು, ಹೇಗೆ? ನೀವೆಲ್ಲ ಹೋಗಿ ಆ ಬಾಲಕ್ಕೆ ಸುತ್ತಿಕೊಂಡು ನಿಂತು ನಿಂತು ಆ ಬಾಲ ಕಪ್ಪಾಗಿ ಕಾಣಬೇಕು, ಯಾಕಮ್ಮ ಅಂತ ಕೇಳಿದ್ರೆ ವಿನತೆ ಬರ್ತಾಳೆ, ನಿಮ್ಮ ದೊಡ್ಡಮ್ಮ ಬರ್ತಾಳೆ, ಅವಳು ನಾನು ಪಂದ್ಯವನ್ನಿಟ್ಟಿದ್ದೇವೆ. ಏನು ಪಂದ್ಯ ಅಂದರೆ ಅದರ ಬಾಲ ಕಪ್ಪಾಗಿದ್ದರೆ ಅವಳು ನನ್ನ ದಾಸಿಯಾಗ್ತಾಳೆ. ಅವಳು ಹೇಳಿದ್ಲು ಶ್ವೇತವರ್ಣ, ಒಂದು ವೇಳೆ ಬಿಳಿಯೇ ಆಗಿದ್ದರೆ ನಾನು ಅವಳ ದಾಸಿಯಾಗಬೇಕಾಗ್ತದೆ. ಈಗ ಅವಳನ್ನು ನನ್ನ ದಾಸಿಯನ್ನಾಗಿ ಮಾಡುವಂಥ ಹೊಣೆ ನಿಮ್ಮದು, ಬಾಲಕ್ಕೆ ಸುತ್ತಿಕೊಳ್ಳಿ ನಾಳೆ ವಿನತೆ ಬರುವಾಗ ಅಂತ. ಸರ್ಪಗಳು ಹೇಳ್ತಾಳೆ, ಏನಮ್ಮ ತಾಯಿ ಮಕ್ಕಳಿಗೆ ಸದ್ಬುದ್ಧಿಯನ್ನು ಸದಾಚಾರವನ್ನು ಒಳ್ಳೊಳ್ಳೆ ಗುಣಗಳನ್ನು ಕಲಿಸಬೇಕು, ನೀನು ನಮ್ಮ ಹತ್ರ ಇಂತಹ ಪಾಪದ ಕೆಲಸಕ್ಕೆ ಪ್ರೇರಣೆ ಕೊಡ್ತಾ ಇದ್ದೀಯಲ್ಲ, ಪ್ರಚೋದಿಸ್ತಾ ಇದ್ದೀಯಲ್ಲ ಅಂತ ಸಿಟ್ಟು ಬಂದು ಬಿಡ್ತದೆ ಕದ್ರುವಿಗೆ. ಶಾಪ ಕೊಟ್ಟು ಬಿಡ್ತಾಳೆ, ಎಲ್ಲ ಸರ್ಪಗಳಿಗೆ ಶಾಪ. ಮುಂದೆ ಜನಮೇಜಯ ಪಾಂಡವ ವಂಶ ಸಂಭೂತನಾದಂತಹ ಜನಮೇಜಯ ಸರ್ಪಯಾಗವನ್ನು ಮಾಡ್ತಾ ಇದ್ದಾನೆ, ಆ ಸರ್ಪಯಾಗದಲ್ಲಿ ನೀವು ಎಲ್ಲರೂ ಬಿದ್ದು ಸಾಯಿರಿ ಅಂತ ಶಾಪ ಕೊಟ್ಟು ಬಿಟ್ಲು ತಾಯಿಯಾದಂತಹ ಕದ್ರು ಮಕ್ಕಳಾದಂತಹ ಸರ್ಪಗಳಿಗೆ. ಮನಸ್ಸಲ್ಲಿ ಪ್ರಶ್ನೆ ಬಂತಲ್ಲ, ತಾಯಿಯೇ ಯಾಕೆ ಕೊಟ್ಲು ಅಂತ. ಇದು ಬ್ರಹ್ಮದೇವರ ಇಚ್ಛೆಯಾಗಿತ್ತು. ಬ್ರಹ್ಮದೇವರು ಆಕೆಯ ಬಾಯಿಯ ಮುಖಾಂತರ ಈ ಶಾಪರೂಪವಾದಂಥ ಆ ಮಾತುಗಳು ಬರುವ ರೀತಿಯಲ್ಲಿ ಆಕೆಗೆ ಪ್ರೇರಣೆಯನ್ನು ಕೊಟ್ಟು ಬಿಟ್ಟಿದ್ರು. ಬ್ರಹ್ಮದೇವರಿಗೆ ಏನಾಗಬೇಕಿತ್ತು ಸರ್ಪಗಳಿಗೆ ಶಾಪ ಸಿಕ್ಕಿ ಅಂದರೆ, ಆಗ ಸರ್ಪ ಸರ್ಪಗಳು ನಾಗಗಳೆಲ್ಲ ಬಹಳ ದುಷ್ಟರಾಗಿದ್ದುವಂತೆ, ಕಂಡ ಕಂಡವರಿಗೆ ಕಚ್ಚುವಂಥದ್ದು, ತಮ್ಮಲ್ಲೆಲ್ಲ ವಿಷಭರಿತ ಸರ್ಪಗಳು ಅತ್ಯಂತ ಹೆಚ್ಚಾಗಿದ್ದುವು. ಎಲ್ಲ ಯಾವುದೇ ತಪ್ಪನ್ನು ಮಾಡದೇ ಇದ್ದಂತಹ ಜೀವಿಗಳಿಗೆ ಹೋಗಿ ಸುಮ್ಮ ಸುಮ್ಮನೆ ಅವರವರಷ್ಟಾಗಿದ್ದವರಿಗೆಲ್ಲ ಹೋಗಿ ಕಚ್ಚುವಂಥದ್ದು, ಸೃಷ್ಟಿಗೆಲ್ಲ ಈ ಸರ್ಪಗಳಿಂದ ತೊಂದರೆ ಆಗ್ತಿತ್ತು. ಬ್ರಹ್ಮದೇವರು ಆಲೋಚನೆ ಮಾಡ್ತಾರೆ, ಈ ಸರ್ಪಗಳು ನಾಗಗಳು ಬಹಳ ಪ್ರಬಲವಾಗಿದ್ದಾವೆ, ನಾನು ಸೃಷ್ಟಿ ಮಾಡಿದಂತಹ ಈ ಜೀವಿಗಳು ಇನ್ನಿತರ ಜೀವಿಗಳಿಗೆ ತೊಂದರೆ ಕೊಡ್ತಾ ಇದ್ದಾವೆ ಅಂತ ಅಂದರೆ ನಿಗ್ರಹಿಸಲೇಬೇಕು ಅಂತ. ಯಾವಾಗಲೂ ಕೂಡ ವಿನಾಕಾರಣ ಇನ್ನೊಬ್ಬರಿಗೆ ತೊಂದರೆ ಕೊಡುವುದೇ ನಮ್ಮದು ನಡವಳಿಕೆ ಆಯಿತು, ನಮ್ಮ ಜೀವನ ಕ್ರಮವಾಯಿತು ಅಂತಾದರೆ ಅದನ್ನು ತಬ್ ತಗ್ಗಿಸುವಂತಹ ಕೆಲಸವನ್ನು ದೈವವೇ ಮಾಡ್ತದೆ ಅಂತ ಹೇಳುವುದಕ್ಕೆ ಇದೆಲ್ಲ ಉದಾಹರಣೆ. ಬ್ರಹ್ಮದೇವರೇ ಹೇಳ್ತಾರೆ, ಅತ್ಯಂತ ಕೊಬ್ಬಿನಿಂದ ಅಹಂಕಾರದಿಂದ ಮೆರೀತಾ ಇರುವಂತಹ ಸರ್ಪಗಳ ಕೊಬ್ಬು ಅಡಗಿಸಬೇಕು. ಅದಕ್ಕಾಗಿ ಕದ್ರುವಿನ ಬಾಯಿಂದ ಈ ಶಾಪರೂಪದ ನುಡಿಯೊಂದು ಹೊರಹೊಮ್ಮಿದೆ. ಏನು ಅಂದರೆ, ನೀವು ಜನಮೇಜಯನ ಸರ್ಪಯಾಗದಲ್ಲಿ ಬಿದ್ದು ಇಡೀ ಸರ್ಪ ವಂಶವೇ ನಾಶವಾಗಲಿ ಅಂತ ಶಾಪ.
ಬಹಳ ನೊಂದುಕೊಳ್ತಾವಂತೆ ಸರ್ಪಗಳು. ತಾಯಿ ಶಾಪ ಕೊಟ್ಟಾಗಿದೆ, ಶಾಪ ವಿಮೋಚನೆ ಸಾಧ್ಯವೇ ಇಲ್ಲ, ಮುಂದೆ ತಾಯಿ ಏನೂ ಅದಕ್ಕೆ ಶಾಪವನ್ನು ತಿಳಿಸಿಲ್ಲ. ಸರಿ, ನಾವು ಶಾಪವನ್ನು ಅನುಭವಿಸುವ, ಆದರೆ ತಾಯಿ ದಾಸಿಯಾಗುವಂತನ್ನಾದರೂ ತಪ್ಪಿಸುವ ಅಂತ ತೀರ್ಮಾನ ಮಾಡ್ತಾವೆ. ವಿಚ್ಚೈಶ್ರವಸ್ನ ಬಾಲಕ್ಕೆ ತಾವು ಪೂರ್ತಿಯಾಗಿ ಸುತ್ತಿಕೊಂಡು ವಿನತೆ ನೋಡ್ಲಿಕ್ಕೆ ಬರ್ತಾಳೆ. ವಿನತೆ ನೋಡ್ಲಿಕ್ಕೆ ಬಂದ್ರೆ ಬಾಲ ಕಪ್ಪಾಗಿದೆ. ವಿನತೆಗೆ ದುಃಖವಾಗ್ತದೆ. ವಿನತೆಗೆ ಗೊತ್ತು, ಇಲ್ಲ ಇದು ಏನೋ ಮೋಸ ಮಾಡಿದ್ದಾಳೆ, ಮೋಸದಿಂದಾಗಿ ಆದಂತಹ ವ್ಯವಹಾರ ಇದು, ಮೋಸಕ್ಕೊಳಗಾಗಿ ಈ ರೀತಿಯಾಗಿದೆ ಅಂತ ತಿಳಿದಿದ್ರೂ ಕೂಡ ಅವಳಲ್ಲಿ ಸಾತ್ವಿಕತೆ ಹೆಚ್ಚಿತ್ತು. ಆಕೆ ಕದ್ರುವಿನಂತೆ ಅಲ್ಲ, ಕದ್ರುವಿನ ಹಿಂದೆ ನಡೆದು ಬಿಡ್ತಾಳೆ ವಿನತೆ. ಯಾಕೆಂದ್ರೆ ಅವಳಲ್ಲಿ ಸಾತ್ವಿಕ ಗುಣಗಳು ಇದೆಲ್ಲ ಹೆಚ್ಚಿತ್ತು. ತಾನು ಒಪ್ಪಿಕೊಂಡು ಬಿಡ್ತಾಳೆ, ಇವತ್ತು ನನಗೆ ವಿಧಿ ವಿಧಿಸಿರುವಂತಹ ಒಂದು ಕಷ್ಟ ಇದು, ನನಗೆ ಒಂದು ಪರೀಕ್ಷೆ ಇದು, ನೋಡುವ ನನಗೆ ಮಗು ಇದ್ದಾನೆ, ಹೇಳಿದ್ದಾನಲ್ಲ ಹಿಂದೆ ಅರುಣ ಹೋಗುವಾಗಲೇ ನಿನ್ನ ತಮ್ಮ ಇನ್ನು ನಿನ್ನನ್ನು ಈ ದಾಸ್ಯತ್ವದಿಂದ ಪಾರು ಮಾಡ್ತಾನೆ ಅಂತಲ್ಲದೆ ನಾನೇ ಮಾಡಿದ ತಪ್ಪಿಗೆ ನಾನು ಅನುಭವಿಸ್ತಾ ಇರುವಂತಹ ಶಿಕ್ಷೆ ಇದು, ಸ್ವಯಂಕೃತ ಅಪರಾಧ. ಕಾಲಕ್ಕಿಂತಲೂ ಪೂರ್ವದಲ್ಲೇ ಆ ಮೊಟ್ಟೆಯನ್ನು ಒಡೆದದ್ರಿಂದಾಗಿ ನನ್ನ ಮಗುವೇ ನನಗೆ ಶಾಪ ಕೊಟ್ಟದ್ದು, ನಾನಿವತ್ತು ಅನುಭವಿಸಲೇಬೇಕು, ಆದರೆ ಸೂಕ್ತ ಸಮಯಕ್ಕೆ ನಾನು ಕಾಯ್ತಾ ಇದ್ದೇನೆ ಅಂತ ವಿನತೆ ಕದ್ರುವಿನ ಹಿಂದೆ ಹೋದ್ಲು. ಆಕೆ ಹೋದ ನಂತರ ಆಕೆಯ ಇನ್ನೊಂದು ಮೊಟ್ಟೆಯ ಯೋಗಕ್ಷೇಮವನ್ನು ನೋಡಿಕೊಳ್ಳುವವರು ಯಾರೂ ಇರಲಿಲ್ಲ. ಐದು ಸಾವಿರ ವರ್ಷಗಳ ನಂತರ ಆ ಮೊಟ್ಟೆ ಒಡಿತದೆ. ಇನ್ನೊಂದು ಮೊಟ್ಟೆ ಇತ್ತಲ್ಲ ವಿನತೆಯದ್ದು, ಆ ಮೊಟ್ಟೆ ಒಡಿತದೆ. ಒಡಿತಾ ಇದ್ದ ಹಾಗೆ ಅದರಿಂದ ಹೊರಗೆ ಬರುವಂಥವನು ಖಗರಾಜ. ಅವನೇ ಇವತ್ತು ಭಗವಂತನಾದಂತಹ ಶ್ರೀಮನ್ ನಾರಾಯಣನ ವಾಹನವಾದ ಗರುಡದೇವ. ನಾವು ವಿಶೇಷವಾಗಿ ಗರುಡದೇವನ ಪರಾಕ್ರಮವನ್ನು, ಅವನ ಶಕ್ತಿಯನ್ನು, ಅವನ ಸಾಮರ್ಥ್ಯವನ್ನು, ಅಲ್ಲದೆ ಆ ಗರುಡ ತನ್ನ ತಾಯಿಯನ್ನು ದಾಸ್ಯದಿಂದ ಬಿಡಿಸಿದಂತಹ ಬಗೆ ಹೇಗೆ, ಭಗವಂತ ಅವನನ್ನು ಆ ತನ್ನ ವಾಹನನಾಗಿ ಇರಿಸಿಕೊಂಡದ್ದು ಯಾಕೆ, ಈ ಎಲ್ಲ ಭಾಗವೂ ಕೂಡ ನಮಗೆ ಮಹಾಭಾರತವೇ ತಿಳಿಸಿಕೊಡುತ್ತದೆ. ಆ ಗರುಡ ಪಕ್ಷಿ, ಆ ಗರುಡ ಅದರಿಂದ ಹೊರಬರುತ್ತದೆ. ಎಂತಹ ಜ್ಯೋತಿ, ಎಂತಹ ಪ್ರಾಜ್ವಲ್ಯಮಾನವಾದಂತಹ ಆ ಒಂದು ಬೆಳಕು, ಕಾಂತಿ ಆವಾಗ ಅಲ್ಲಿ ಉಂಟಾಗುತ್ತದೆ. ಹಾಗೂ ಗರುಡ ತಾನು ಹೊರಗೆ ಬಂದ ತಕ್ಷಣ ಬೆಳಿಲಿಕ್ಕೆ ಪ್ರಾರಂಭ ಮಾಡುತ್ತಾನೆ. ಅಂತರಿಕ್ಷದವರೆಗೆ ಹೇಗೆ ನಾವು ರಾಮಾಯಣದಲ್ಲಿ ಆಂಜನೇಯನನ್ನು ನೋಡ್ತೇವೋ ಅದೇ ರೀತಿಯಾಗಿ ಇಲ್ಲಿ ಗರುಡದೇವ ತಾನು ಇಡೀ ಆಕಾಶಕ್ಕೆ ವ್ಯಾಪಿಸಿಕೊಳ್ಳಬೇಕು, ಅಷ್ಟು ವಿಶಾಲವಾಗಿ ಬೆಳೆದು ನಿಲ್ತಾನೆ. ಅಲ್ಲದೆ ಜ್ವಾಲೆ ಬೇರೆ. ಆವಾಗ ದೇವತೆಗಳೆಲ್ಲ ಅಗ್ನಿ ಯಾಕೋ ಸಿಟ್ಟುಗೊಂಡಿದ್ದಾನೆ ಕಾಣುತ್ತದೆ, ಅಗ್ನಿಯ ಜ್ವಾಲೆಗಳು ಅಂತ ಬಂದು ಅಗ್ನಿದೇವನನ್ನು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಅಗ್ನಿ, ಇದು ಏನು, ಯಾಕೆ ಇಷ್ಟು ಕೋಪ ಮಾಡಿಕೊಂಡಿದ್ದಿ, ಯಾಕೆ ಈ ರೀತಿ ತಾಪ, ಯಾಕೆ ಈ ರೀತಿ ಒಂದು ಬಿಸಿ, ಯಾಕೆ ಸೃಷ್ಟಿಯೆಲ್ಲ ಈ ರೀತಿ ತಲ್ಲಣಗೊಳ್ತಾ ಇದೆ, ಅದು ಯಾವ ಗಾಳಿ? ಯಾಕೆಂದ್ರೆ ಗರುಡ ರೆಕ್ಕೆ ಬಡಿತಾ ಇದ್ದಾನೆ ಅಲ್ಲಿ, ಆ ಗಾಳಿಗೆ ಇದ್ದಲ್ಲೆಲ್ಲ ಧೂಳು ಏಳ್ತಾ ಉಂಟು, ಯಾಕೆ ಹೀಗೆ, ಇದು ಏನು, ಯಾಕೆ ನಿಮಗಿಷ್ಟು ಸಿಟ್ಟು ಅಂತ. ಆಗ ಅಗ್ನಿದೇವರು ಹೇಳ್ತಾರೆ, ಇದು ನಾನಲ್ಲ, ಇದು ವಿನತಾನಂದನ ನಾದಂತಹ ಆ ಗರುಡ ಆತ ತಾನು ಬಂದಿದ್ದಾನೆ. ಖಗರಾಜನಾದಂತಹ ವೈನತೇಯ ಅಂತ ಇಲ್ಲಿ ಹೆಸರು. ಗರುಡ ಅಂತ ಈಗ ಈಗಲೇ ಅಲ್ಲಿ ಕರೆಯು ಕರೆಯಲಾಗುವುದಿಲ್ಲ ಪಕ್ಷಿ. ವೈನತೇಯ, ಅವನಿಂದ ಉಂಟಾದಂತಹ ಜ್ವಾಲೆ ಇದು ಅಂತ, ಅವನು ಬೆಳೆಯುತ್ತಾ ಇದ್ದಾನೆ ಅಂತ ಹೀಗೆ ಎಲ್ಲರೂ ಬಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ವೈನತೇಯನ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾರೆ. ಈ ನಿನ್ನ ಬೆಳೆಯುವಿಕೆಯನ್ನು ನಿಲ್ಲಿಸು, ಸೃಷ್ಟಿಯೆಲ್ಲ ಅಲ್ಲೋಲ ಕಲ್ಲೋಲವಾಗ್ತಾ ಉಂಟು ಅಂತ ಹೇಳಿ ದೇವಕೃತ ಗರುಡ ಸ್ತೋತ್ರಂ ಅಂತ ಮಹಾಭಾರತದಲ್ಲಿ ಗರುಡನ ಸ್ತುತಿಯನ್ನು ಮಹಾಭಾರತದಲ್ಲಿ ನಾವು ಕಾಣಬಹುದು. ಗರುಡನಿಗೆ ವಿಶೇಷವಾಗಿ ಸ್ತುತಿಸಬೇಕು ಅಂತ ನಮಗೆ ಅನಿಸಿದರೆ ಮಹಾಭಾರತದಲ್ಲಿ ಒಂದು ಶ್ಲೋಕ ಬರ್ತದೆ, ಅದು ದೇವಕೃತ ಗರುಡ ಸ್ತೋತ್ರಂ. ಈ ಭಯಂಕರ ಬೆಳೀತಾ ಇರುವಂತಹ ಆ ಗರುಡನಿಗೆ, ಅವನು ತನ್ನ ಶರೀರದಿಂದ ಹೊರ ಹಾಕ್ತಾ ಇರುವಂತಹ ಆ ಕಾಂತಿಗೆ, ಆ ಶಾಖಕ್ಕೆ, ಆ ಉಷ್ಣಕ್ಕೆ, ಇದೆಲ್ಲದಕ್ಕೂ ಕೂಡ ಸೃಷ್ಟಿಯೇ ತತ್ತರಿಸಿ ಹೋಗ್ತಾ ಇರುವಾಗ ಸೃಷ್ಟಿಕ್ರಮವನ್ನು ಚೆನ್ನಾಗಿ ನಿರ್ವಹಿಸಿಕೊಂಡು ಹೋಗುವಂತಹ ಆ ಜವಾಬ್ದಾರಿ ದೇವತೆಗಳದ್ದು. ಸೃಷ್ಟಿಕ್ರಮವು ವ್ಯತ್ಯಾಸವಾಗುವಂತಿಲ್ಲ. ಇಲ್ಲೇನೋ ಜೀವಿಗಳಿಗೆ ತೊಂದರೆ ಆಗ್ತಾ ಉಂಟು, ಹಾಗಾಗಿ ವೈನತೆಯನ್ನು ಶಾಂತಗೊಳಿಸಬೇಕು ಅಂತ ಎಲ್ಲರೂ ಬಂದು ಗರುಡ ದೇವನ ಮುಂದೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಗರುಡ ತನ್ನ ಕಾಂತಿಯನ್ನು ಕಡಿಮೆ ಮಾಡಿದ್ದಾನೆ. ಈ ರೀತಿಯಾಗಿ ಗರುಡನ ಜನನವಾಗಿದೆ. ಹುಟ್ಟಿದ ಕ್ಷಣ ಗರುಡನಿಗೆ ಅತ್ಯಂತ ಅಸೀಮವಾದಂಥ ಹಸಿವೆ, ತಡಿಲಿಕ್ಕಾಗುವುದಿಲ್ಲ, ಭಯಂಕರ ಹಸಿವು. ಹಸಿವಿಗೆ ತಾನು ತತ್ತರಿಸಿ ಹೋಗಿ ತಾನು ತನ್ನ ರೂಪವನ್ನು ಸಂಕ್ಷೇಪಗೊಳಿಸಿದ. ಇವರೆಲ್ಲರ ಸ್ತೋತ್ರಕ್ಕೆ ತಾನು ಪ್ರಸನ್ನನಾಗಿ ಸಂಕ್ಷಿಪ್ತಗೊಳಿಸಿದ್ದಾನೆ. ತಾನು ಆಕಾಶಕ್ಕೆ ಚಿಮ್ಮಿದ್ದಾನೆ. ಚಿಮ್ಮಿದಂತಹ ಇವನು ವೇಗವಾಗಿ ಹಾರಿ ಹೋಗಿ ಗರುಡ ತನ್ನ ತಾಯಿಯಲ್ಲಿ ಅಂತ ಹುಡುಕಿದರೆ ತಾಯಿಯ ಪತ್ತೆ ಆಗುವುದಿಲ್ಲ. ಹುಡುಕುತ್ತಾ ಕೂತ್ಕೊಳ್ಳಿಕ್ಕೆ ಸಮಯವೂ ಇಲ್ಲ. ಕಶ್ಯಪರ ಬಳಿಗೆ ಬರ್ತಾನೆ. ಬಂದು, ತಂದೆ ನನಗೆ ಬಹಳ ಹಸಿವೆಯಾಗಿದೆ, ಏನು ಮಾಡುವುದು, ತಡಿಲಿಕ್ಕಾಗ್ತಿಲ್ಲ, ನನ್ನ ಈ ಹಸಿವೆಗೆ ಏನಾದರೂ ಕೊಡಿ ಅಂತ ವೈನತೇಯ ತಂದೆಯ ಬಳಿಯಲ್ಲಿ ತಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾನೆ. ಈ ಮೊದಲೇ ಬ್ರಹ್ಮದೇವರು ಕಶ್ಯಪರಿಗೆ ಹೇಳಿದ್ರು, ನಿಮ್ಮ ವಂಶವಾದಂತಹ ಆ ಸರ್ಪವಂಶ ಎಲ್ಲವೂ ಒಂದು ಜನಮೇಜಯನ ಯಾಗದಲ್ಲಿ ನಾಶವಾಗ್ಲಿಕ್ಕುಂಟು, ನಿಮ್ಮ ಶಪ ತಪಶಕ್ತಿಯಿಂದ ಮತ್ತೆ ನಿಮ್ಮ ಮಕ್ಕಳನ್ನು ಪುತ್ರರನ್ನು ಬದುಕಿಸುವ ಪ್ರಯತ್ನವನ್ನು ಮಾಡಬೇಡಿ. ಯಾಕೆಂದರೆ ಇದು ದೈವ ನಿರ್ಣಯ, ಇದು ದೈವ ಸಂಕಲ್ಪ, ಇದು ಹೀಗೆಯೇ ಆಗಬೇಕು. ಯಾಕೆಂದರೆ ದುಷ್ಟರಾದಂತಹ ಸರ್ಪಗಳ ನಿಗ್ರಹ ಆಗಲೇಬೇಕು. ಯಾಕೆಂದರೆ ನನ್ನ ಸೃಷ್ಟಿಯಲ್ಲಿದ್ದಂತಹ, ನಾನೇ ಮಾಡಿದಂತಹ ಸೃಷ್ಟಿಯಲ್ಲಿದ್ದಂತಹ ಇತರ ಜೀವಿಗಳಿಗೆ ನಿಮ್ಮ ಈ ಕಶ್ಯಪ ಪುತ್ರರಾದಂತಹ ಸರ್ಪಗಳಿಂದ ತೊಂದರೆಯಾಗ್ತಾ ಉಂಟು. ಹಾಗಾಗಿ ಈ ಕಾರ್ಯಕ್ಕೆ ನೀವು ಅಡ್ಡಿಯಾಗಬೇಡಿ, ಸರ್ಪನಾಶ ಆಗಲೇಬೇಕು ಅಂತ ಬ್ರಹ್ಮದೇವರು ಬಂದು ಕಶ್ಯಪರಿಗೆ ಸೂಚನೆ ಕೊಟ್ಟು ಹೋಗಿದ್ದಾರೆ. ಇಲ್ಲಾಂದ್ರೆ ನಮ್ಮ ಮನಸ್ಸಲ್ಲಿ ಪ್ರಶ್ನೆ ಬರ್ತದೆ, ಕದ್ರುವಿನ ಶಾಪವನ್ನು ತಂದೆಯಾದಂಥ ಕಶ್ಯಪರಿಗೆ ನಿವಾರಣೆ ಮಾಡ್ಲಿಕ್ಕೆ ಆಗುವುದಿಲ್ವಾ ಅಂತ. ಅದಕ್ಕೆ ಬ್ರಹ್ಮದೇವರು ಬಂದು ಕಶ್ಯಪರಲ್ಲಿ ಈ ವಿಷಯವನ್ನೆಲ್ಲ ಹೇಳಿ ಬಂದದ್ದು. ಈ ರೀತಿಯಾಗಿ ಆ ಸರ್ಪನಾಶ ಅಂತ ಹೇಳುವಂಥದ್ದು ತೀರ್ಮಾನ ಆಗಿರ್ತದೆ. ವೈನತೇಯ ತಾನು ಮೊಟ್ಟೆಯಿಂದ ಹೊರಬಂದು ಬೃಹದಾಕಾರವಾಗಿ ಬೆಳೆದು ಆಮೇಲೆ ಸ್ತೋತ್ರದಿಂದ ತಾನು ಸುಪ್ರೀತನಾಗಿ ತನ್ನ ಹಸಿವೆಯನ್ನು ಇಂಗಿಸುವ ಬಗೆ ಹೇಗೆ ಅಂತ ಬಂದು ತನ್ನ ತಂದೆಯ ಬಳಿಯಲ್ಲಿ ಕೇಳಿಕೊಳ್ತಾ ಇದ್ದಾನೆ. ಮುಂದೆ ಏನಾಯಿತು, ಗರುಡನ ನಡೆ ಏನು? ಗರುಡ ತನ್ನ ತಾಯಿಯಾದಂತಹ ಆ ವಿನತೆಯನ್ನು ದಾಸ್ಯದಿಂದ ಬಿಡಿಸಿದ ಬಗೆ ಹೇಗೆ, ಗರುಡನ ಪರಾಕ್ರಮ ಏನು, ಆ ಈ ಜನಮೇಜಯನ ಯಾಗಕ್ಕೆ ಮುಂದೆ ಏನಾಯಿತು, ಜರತ್ಕಾರು ಜರತ್ಕಾರುವನ್ನು ಮದುವೆಯಾಗಿದ್ದಾನೆ, ಅವರಲ್ಲಿ ಪುತ್ರ ಸಂತಾನವಾಗುತ್ತದ, ಆ ಆದರೂ ಕೂಡ ಆ ಸಂತಾನ ಹೋಗಿ ಆ ಆ ಉತ್ಪನ್ನವಾದಂಥ ಪುತ್ರ ಅವನು ಹೋಗಿ ಆ ಯಾಗವನ್ನು ಹೇಗೆ ನಿಲ್ಲಿಸಿದ, ಇದೆಲ್ಲವನ್ನು ಕೂಡ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡುವ. ಎಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು.